ಜವಾಹರ್ಲಾಲ್ ನೆಹರೂರವರಿಗೆ ಅದು ಯಾವುದೋ ಕಾರಣಕ್ಕೆ ಅಂಬೇಡ್ಕರ್ ಅವರ ರಾಜಕೀಯ ಪ್ರಾರಂಭದ ದಿನಗಳಿಂದಲೂ ಕೂಡ ವಿಪರೀತವಾದಂಥ ದ್ವೇಷದ ಮನೋಭಾವವನ್ನು ಬಾಬಾ ಸಾಹೇಬ್ರ ಬಗ್ಗೆ ಬೆಳೆಸ್ಕೊಂಡಿದ್ರು. ಅದನ್ನು ಒಂದಲ್ಲ ಎರಡಲ್ಲ ಹತ್ತಾರು ಬಾರಿ ಬಹಿರಂಗವಾಗಿ ಅದನ್ನು ಅವರು ಪ್ರದರ್ಶನ ಕೂಡ ಮಾಡಿದ್ದಾರೆ. ಈ ದೇಶದಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಲೋಕಸಭೆಯಲ್ಲಿ ಅವರು ಮಂಡಿಸಿದ್ದಂಥ ಹಿಂದೂ ಕೋಡ್ ಬಿಲ್ಲನ್ನು ನೆಹರು ಅವರು ದೊಡ್ಡ ಮಟ್ಟಕ್ಕೆ ವಿರೋಧ ಮಾಡೋದ್ರ ಮೂಲಕ ಡಾಕ್ಟರ್ BR Ambedkar ಅವರ ಆಸೆಗೆ ತಣ್ಣೀರೆರಿಸ್ತಾರೆ. ಮಾಧ್ಯಮದವರು ಬಾಬಾ ಸಾಹೇಬ್ರನ್ನ ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಮುಂದೆ ನಡೆಯುವಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದೀರಾ ಅಂತ ಹೇಳಿ ಅವ್ರು ಕೇಳಿದಾಗ ಅವರು ಹೇಳುವಂಥ ಉತ್ತರ, ಕಾಂಗ್ರೆಸ್ ಪಕ್ಷವನ್ನು ಸೇರೋದು ಒಂದೇ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ. ಭಾರತ ರತ್ನ ಪ್ರಶಸ್ತಿಗೆ ಅರ್ಹತೆಯನ್ನು ಹೊಂದಿದ್ದಂಥ ವ್ಯಕ್ತಿ ಅಂತಂದರೆ ಇಬ್ಬರು, ಇವರಿಬ್ಬರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ಕಾಂಗ್ರೆಸ್ ಪಕ್ಷ ಅವರ ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಅವತ್ತು ಕೊಟ್ಟಿಲ್ಲ. ಎಲ್ರಿಗೂ ನಮಸ್ಕಾರ. ಕಳೆದ ಕೆಲವು ದಿನಗಳಿಂದ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರು ಮತ್ತು ಕರ್ನಾಟಕ ರಾಜ್ಯದ ನಾಯಕರುಗಳು ದಿಢೀರಂತ ಅವರಿಗೆ ಮತ್ತು ಆ ಪಕ್ಷದ ನಾಯಕರಿಗೆ ಬಾಬಾ ಸಾಹೇಬ್ರ ಬಗ್ಗೆ, ಅಂದರೆ ಡಾಕ್ಟರ್ BR Ambedkar ಅವರ ಬಗ್ಗೆ ಇದ್ದಕ್ಕಿದ್ದಾಗೆ ಅತಿಯಾದಂಥ ಪ್ರೀತಿ ಉಂಟಾಗಿರೋ ರೀತಿಯಲ್ಲಿ ಮತ್ತು ದೇಶದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಆಡಿರ್ತಕ್ಕಂಥ 2.5 ನಿಮಿಷದ ಭಾಷಣದ ಪೈಕಿ ತಮಗೆ ಇಷ್ಟ ಬಂದಷ್ಟು ಎಡಿಟ್ ಮಾಡಿ ಕೇವಲ 30 ಸೆಕೆಂಡ್ಗಳ ಅವರ ಮಾತುಗಳನ್ನು ಮಾತ್ರ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಸಂಪೂರ್ಣ ಅವರು ಮಾತಾಡಿರ್ತಕ್ಕಂಥ ವಿಡಿಯೋಗಳನ್ನು ಪ್ರಧಾನಮಂತ್ರಿಗಳು ಸೇರಿದಾಗೆ ಎಲ್ಲರೂ ಅದನ್ನು ಬಹಿರಂಗಪಡಿಸಿದ್ರು ಕೂಡ ಅದನ್ನು ಒಪ್ಕೊಳ್ಳದೆ ಕೇವಲ 30 ಸೆಕೆಂಡ್ಗಳ ಒಂದು ಅವರ ಮಾತುಗಳನ್ನು ಮಾತ್ರ ಆ ವಿಡಿಯೋವನ್ನು ತಿರುಚಿ ಅಮಿತ್ ಶಾ ಅವರ ಬಗ್ಗೆ ದೇಶಾದ್ಯಂತ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ ದ್ವೇಷದ ಭಾವನೆ ಬರೋ ರೀತಿಯಲ್ಲಿ, ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ದ್ವೇಷದ ಭಾವನೆ ಬರೋ ರೀತಿಯಲ್ಲಿ ಒಂದು ಮಾತುಗಳನ್ನು ಆಡ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ದೇಶದ ನಾಗರಿಕರು, ವಿಶೇಷವಾಗಿ ನಮ್ಮ ಕನ್ನಡ ನಾಡಿನ ಜನರು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಅಂತಂದರೆ, ಇದು ಪುಸ್ತಕಗಳನ್ನು, ಮಹಾನ್ ವ್ಯಕ್ತಿಗಳ ಆತ್ಮಚರಿತ್ರೆಗಳನ್ನು ನಿರಂತರ ಓದೋ ಅಭ್ಯಾಸ ಇಟ್ಕೊಂಡಿರ್ತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸತ್ಯ ಆದರೂ ಕೂಡ ಸಾಮಾನ್ಯ ಜನರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ಒಂದಷ್ಟು ವಿಷಯಗಳನ್ನು ನಾನು ಇವತ್ತು ತಿಳ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ವತಂತ್ರ ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರಿಗೆ ಅದು ಯಾವುದೋ ಕಾರಣಕ್ಕೆ ಮೊದಲಿಂದಲೂ ಕೂಡ ಅಂಬೇಡ್ಕರ್ ಅವರ ರಾಜಕೀಯ ಪ್ರಾರಂಭದ ದಿನಗಳಿಂದಲೂ ಕೂಡ ದ್ವೇಷದ ಮನೋಭಾವ, ವಿಪರೀತವಾದಂಥ ದ್ವೇಷದ ಮನೋಭಾವವನ್ನು ಬಾಬಾ ಸಾಹೇಬ್ರ ಬಗ್ಗೆ ಬೆಳೆಸ್ಕೊಂಡಿದ್ರು. ಅದನ್ನು ಒಂದಲ್ಲ ಎರಡಲ್ಲ ಹತ್ತಾರು ಬಾರಿ ಬಹಿರಂಗವಾಗಿ ಅದನ್ನು ಅವರು ಪ್ರದರ್ಶನ ಕೂಡ ಮಾಡಿದ್ದಾರೆ. ಆದರೆ ಬಾಬಾ ಸಾಹೇಬ್ ಇಬ್ಬರು ಭಾರತ ರಾಜಕಾರಣದ ರಾಷ್ಟ್ರೀಯ ಮಟ್ಟದ ನಾಯಕರುಗಳ ಪೈಕಿ ಸ್ವಾತಂತ್ರ್ಯ ನಂತರದ ಭಾರತದ ಇತಿಹಾಸದಲ್ಲಿ ಕಳೆದ 77 ವರ್ಷಗಳ ಇತಿಹಾಸದಲ್ಲಿ ರಾಷ್ಟ್ರ ಮಟ್ಟದ ನಾಯಕರು ಯಾರ್ಯಾರಿದ್ದಾರೆ ರಾಜಕಾರಣಿಗಳು, ಅವರೆಲ್ಲರ ಪೈಕಿ ಅತಿ ಹೆಚ್ಚು ವಿದ್ಯಾಭ್ಯಾಸವನ್ನು ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ. ಈಗ ನಾವು ಮುಂಬೈ ಅಂತ ಕರಿತೀವಿ, ಆದರೆ ಆಗ ಬಾಂಬೆ ಅಂತ ಇತ್ತು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಬಾಂಬೆ ಪ್ರಾಂತ್ಯ, ಬಾಂಬೆ ಪ್ರಾವಿನ್ಸ್, ಮದ್ರಾಸ್ ಪ್ರಾವಿನ್ಸ್ ಅಂತ ಕರೀತಾ ಇದ್ರು. ಹಾಗೆ ಬಾಂಬೆ ಯೂನಿವರ್ಸಿಟಿಯಲ್ಲಿ ಎಲ್ಫಿನ್ಸ್ಟೋನ್ ಕಾಲೇಜಿನಲ್ಲಿ ಪದವಿ ಮುಗಿಸಿದಂಥ ಬಾಬಾ ಸಾಹೇಬರು ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಅರ್ಥಶಾಸ್ತ್ರವನ್ನು ಅದರ ಸ್ನಾತಕೋತ್ತರ ಪದವಿಯನ್ನು, ಅದಾದ ನಂತರ ಅದೇ ವಿಷಯಕ್ಕೆ, ಅದೇ ಎಕನಾಮಿಕ್ಸ್ ವಿಷಯಕ್ಕೆ, ಅರ್ಥಶಾಸ್ತ್ರದ ವಿಷಯಕ್ಕೆ ಮತ್ತೊಂದು ಸ್ನಾತಕೋತ್ತರ ಪದವಿಯನ್ನು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಕಾಲೇಜಿನಲ್ಲಿ ಅದನ್ನು ಪೂರ್ಣಗೊಳಿಸ್ತಾರೆ. ಅದಾದ ನಂತರ ಗ್ರೇಸ್ ಇನ್ ಇನ್ಸ್ಟಿಟ್ಯೂಷನ್ನಲ್ಲಿ ಕಾನೂನು ಪದವಿಯನ್ನು ಮುಗಿಸಿ 1923, 1922ರಲ್ಲಿ ಎರಡು ಬಾರಿ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಗೌರವ ಡಾಕ್ಟರೇಟ್ ಪದವಿ ಸಿಗ್ತದೆ. ಅದಾದ ನಂತರ 1935ರಲ್ಲಿ ಬಾಂಬೆ ಸರ್ಕಾರಿ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಭಾರತದ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಹೋರಾಟ ಪ್ರಾರಂಭ ಆಗಿ 1942ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಏನು ಕರಿತೀವಿ, ಅದು ತೀವ್ರ ಸ್ವರೂಪವನ್ನು ಪಡ್ಕೊಂಡ ನಂತರ ಅದಾಗಲೇ ಭಾರತ ದೇಶದ ಎಲ್ಲ ರೀತಿಯ ಸಂಪನ್ಮೂಲಗಳನ್ನು, ಸಂಪತ್ತನ್ನು ಲೂಟಿ ಹೊಡೆದಿದ್ದಂಥ ಬ್ರಿಟಿಷರು ಭಾರತವನ್ನು ಇನ್ನೇನು ಇಲ್ಲಿ ಲೂಟಿ ಹೊಡಿಲಿಕ್ಕೆ ಅವಕಾಶ ಇಲ್ಲ ಅನ್ನೋ ಸತ್ಯವನ್ನು ಮನಗಂಡು ಕ್ರಾಂತಿಕಾರಿ ಹೋರಾಟಗಾರರ ಹೋರಾಟಗಳಿಗೆ ಬೆಚ್ಚಿಬಿದ್ದು ಭಾರತವನ್ನು ತೊರೆಯುವಂಥ ನಿರ್ಧಾರ ಮಾಡಿ ಅತಿ ಶೀಘ್ರದಲ್ಲೇ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿ ಸೂಚನೆ ಬಂದ ನಂತರ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಭಾರತದ ಅಂದಿನ ಬ್ರಿಟಿಷ್ ಸರ್ಕಾರದ ನೇತೃತ್ವವನ್ನು ವಹಿಸುವಂಥ ಪ್ರಾರಂಭದ ದಿನಗಳಲ್ಲಿ ಭಾರತ ಸಂವಿಧಾನಕ್ಕೆ ಯಾವುದೇ ಒಂದು ದೇಶಕ್ಕೆ ಮೊದಲು ಬೇಕಾಗಿರ್ತಕ್ಕಂಥದ್ದು ಆ ದೇಶದ ಕಾನೂನು. ಆ ಕಾನೂನು ಹೇಗಿರಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಒಂದು ರೂಪುರೇಷೆಗಳನ್ನು ತಯಾರು ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಾಗೆ ಭಾರತ ಸಂವಿಧಾನದ ಕರಡು ರಚನಾ ಸಮಿತಿಯ ಸದಸ್ಯರ ಚುನಾವಣೆ 1946ರಲ್ಲಿ ನಡೆಯುತ್ತೆ. ಅದಕ್ಕಿಂತಲೂ ಮೊದಲು 1936ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. 1946ರ ಜುಲೈ ತಿಂಗಳಲ್ಲಿ ಭಾರತ ಸಂವಿಧಾನ ಕರಡು ರಚನಾ ಸಮಿತಿಯ ಸದಸ್ಯರ ಚುನಾವಣೆ ಪ್ರಾಂತವಾರು ನಡೆಯುತ್ತೆ. ಆ ಸಂದರ್ಭದಲ್ಲಿ ಬಾಂಬೆ ಪ್ರಾಂತ್ಯದಿಂದ ಈ ಒಂದು ಕರಡು ರಚನಾ ಸಮಿತಿಯ ಸದಸ್ಯ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಗಿದ್ದಂಥ ಅಂಬೇಡ್ಕರ್ ಅವ್ರನ್ನ ಶತಾಯಗತಾಯ ಸೋಲಿಸಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಂಥ ನೆಹರು ಮತ್ತು ಅವರ ತಂಡ ರೂಪಿಸಿದಂಥ ತಂತ್ರದ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದಂಥ ಬಿ.ಆರ್. ಅಂಬೇಡ್ಕರ್ ಅವರು ಕೊನೆಯ ಗಳಿಗೆಯಲ್ಲಿ ನೆಹರೂರವರ ಕಲ್ಪನೆಯನ್ನ ಮೀರಿ ಅವರ ಊಹೆಗೂ ನಿಲುಕದೇ ಇರೋ ರೀತಿಯಲ್ಲಿ ಬಂಗಾಳ ಪ್ರಾಂತ್ಯದಿಂದ ಸ್ಪರ್ಧೆ ಮಾಡಿ ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸ್ತಾರೆ. ಅದಾದ ನಂತರ ಸಂವಿಧಾನದ ಕರಡು ಸಮಿತಿಯನ್ನು, ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್ ಕಮಿಟಿಯನ್ನು 29 ಆಗಸ್ಟ್ 1947ರಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಅನಿವಾರ್ಯವಾಗಿ ನೆಹರೂರವರು ಬೇರೆ ಯಾವುದೇ ಅವಕಾಶ ಇಲ್ಲದೇ ಇದ್ದಿದ್ದರಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ ಆ ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್ ಕಮಿಟಿಯನ್ನು, ಅಂದರೆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆ ಮಾಡಲೇಬೇಕಾದಂಥ ಅನಿವಾರ್ಯತೆಗೆ ಸಿಲುಕ್ತಾರೆ. ನೆಹರೂರು ಸೇರಿದಾಗೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿದ್ದಂಥ ಎಲ್ಲ ಸದಸ್ಯರು, ಅವರ ಜೊತೆಗೆ Alladi Krishnaswamy Iyer, N Gopalaswami, K.M. Munshi, Mohammad Saadulla, B.R. Khaitan, ಹಾಗೆ ಬಿ.ಎಲ್. ಮಿಟ್ಲರು, ಇವರೆಲ್ಲ ಒಳಗೊಂಡಂಥ ಒಂದು ಸಂವಿಧಾನ ಕರಡು ಸಮಿತಿ ರಚನೆ ಆಗುತ್ತೆ. ಅದಾದ ನಂತರ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ರಚನೆಯಾದಂಥ ಮೊದಲ ರಾಷ್ಟ್ರೀಯ ಸರ್ಕಾರದಲ್ಲಿ ಬಹಳಷ್ಟು ಜನ ಅದನ್ನು ಕಾಂಗ್ರೆಸ್ ಸರ್ಕಾರ ಅಂತ ಅಂದ್ಕೊಂಡಿದ್ದಾರೆ. ಹಾಗೆಯೇ ಅದು ಕಾಂಗ್ರೆಸ್ ಸರ್ಕಾರ ಅಲ್ಲ, ರಾಷ್ಟ್ರೀಯ ಸರ್ಕಾರ. 1947ರಲ್ಲಿ ರಚನೆಯಾಗಿದ್ದು ಕೇಂದ್ರದಲ್ಲಿ ಸ್ವಾತಂತ್ರ್ಯ ನಂತರದ ಭಾರತದ ಮೊದಲ ಆಡಳಿತ ಸರ್ಕಾರ ಅದು ರಾಷ್ಟ್ರೀಯ ಸರ್ಕಾರ, ನ್ಯಾಷನಲ್ ಗವರ್ನಮೆಂಟ್ ಅದು. ಈ ಒಂದು ಸರ್ಕಾರದಲ್ಲಿ ಇಡೀ ದೇಶಾದ್ಯಂತ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯನ್ನು ಪಡೆದಿದ್ದಂಥ ವ್ಯಕ್ತಿಗಳ ಮೂಲಕ ಈ ಒಂದು ಸರ್ಕಾರ ರಚನೆ ಆಗುತ್ತೆ. ಇಂತಹ 1947ರ ಮೊಟ್ಟ ಮೊದಲ ರಾಷ್ಟ್ರೀಯ ಸರ್ಕಾರದಲ್ಲಿ ದೇಶದ ಪ್ರಪ್ರಥಮ ಕಾನೂನು ಸಚಿವರಾಗಿ ಅದ್ಭುತವಾದಂಥ ಕಾರ್ಯವನ್ನು ಇವರು ಅಂಬೇಡ್ಕರ್ ಬಾಬಾ ಸಾಹೇಬರು ನಿರ್ವಹಿಸುವಂಥದ್ದು.
ಇದಾದ ನಂತರ 1951ರಲ್ಲಿ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಲೋಕಸಭೆಯಲ್ಲಿ ಅವರು ಮಂಡಿಸಿದ್ದಂಥ ಹಿಂದೂ ಕೋಡ್ ಬಿಲ್ಲನ್ನು ನೆಹರು ಅವರು ದೊಡ್ಡ ಮಟ್ಟಕ್ಕೆ ವಿರೋಧ ಮಾಡೋದ್ರ ಮೂಲಕ ಡಾಕ್ಟರ್ BR Ambedkar ಅವರ ಆಸೆಗೆ ತಣ್ಣೀರೆರಿಸ್ತಾರೆ. ಅದರ ಮೂಲಕ ಈ ದೇಶದ ಬಹುಸಂಖ್ಯಾತರ ಆಸೆಗೆ ತಣ್ಣೀರೆರಚುವಂಥ ಮೊಟ್ಟ ಮೊದಲ ಹಿಂದೂ ವಿರೋಧಿ ಕಾರ್ಯವನ್ನು ನೆಹರೂರವರು 1951ರಲ್ಲಿ ಮಾಡ್ತಾರೆ. ತಮ್ಮ ಹಿಂದೂ ಕೋಡ್ ಬಿಲ್ ಏನು ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದಂಥ ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರೋದ್ರಲ್ಲಿ, ಅದಕ್ಕೆ ಅನುಮೋದನೆ ತರೋದಕ್ಕೆ ಯಾವಾಗ ಪ್ರಧಾನಮಂತ್ರಿಯಾಗಿದ್ದಂಥ ನೆಹರು ಅವರು ವಿರೋಧ ಮಾಡ್ತಾರೆ, ಅದನ್ನು ದೊಡ್ಡ ಮಟ್ಟ ಬಹಿರಂಗವಾಗಿ ವಿರೋಧಿಸಿ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವರು ಹೊರಗಡೆ ಬರ್ತಾರೆ. ಇದಾದ ನಂತರ 1952ರಲ್ಲಿ ಈ ದೇಶದಲ್ಲಿ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆಯುವಂಥದ್ದು. ಅದಕ್ಕೆ ಮುಂಚಿತವಾಗಿ 1952ರ ಜನವರಿ 3ನೇ ತಾರೀಕು ನಡೆದಂಥ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದವ್ರನ್ನ ಉದ್ದೇಶಿಸಿ ಮಾಧ್ಯಮದವರು ಬಾಬಾ ಸಾಹೇಬ್ರನ್ನ ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಮುಂದೆ ನಡೆಯುವಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದೀರಾ ಅಂತ ಹೇಳಿ ಅವ್ರು ಕೇಳಿದಾಗ ಅವರು ಹೇಳುವಂಥ ಉತ್ತರ ಇವತ್ತಿಗೂ ನಮಗೆ PTI ಮತ್ತು ANI ಲೈಬ್ರರಿನಲ್ಲಿ, ವಿಡಿಯೋ ಲೈಬ್ರರಿನಲ್ಲಿ ಈ ವಿಡಿಯೋದ ತುಣುಕುಗಳು ನಮ್ಗೆ ಇವತ್ತು ಕೂಡ ಕಾಣಸಿಗುತ್ತೆ. ಆ ಪತ್ರಕರ್ತರ ಒಂದು ಪ್ರಶ್ನೆಗೆ ಅಂತಾರಾಷ್ಟ್ರೀಯ ಮಟ್ಟದ ಪತ್ರಿಕಾಗೋಷ್ಠಿಯಲ್ಲಿ ಅಂಬೇಡ್ಕರ್ ಅವರು ಹೇಳಿದ್ದು, ಕಾಂಗ್ರೆಸ್ ಪಕ್ಷವನ್ನು ಸೇರೋದು ಒಂದೇ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ, ಹಾಗಾಗಿ ಅಂತಹ ಪಕ್ಷವನ್ನು ಸೇರುವಂಥ ಪ್ರಮೇಯನೇ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ ಬಗ್ಗೆ ಅವ್ರಿಗಿದ್ದಂಥ ಅಸಹನೆಯನ್ನು ಅವರು ದೊಡ್ಡ ಮಟ್ಟದಲ್ಲಿ ಬಹಿರಂಗವಾಗಿ ಅದನ್ನು ವ್ಯಕ್ತಪಡಿಸ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿ ಇದಾಗಿತ್ತು. ಅದಾದ ನಂತರ 1952ರ ಸಾರ್ವತ್ರಿಕ ಚುನಾವಣೆಯಲ್ಲಿ BR Ambedkar ಅವರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯ ಬದಲಾಗಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ ಅಂತ ಹೇಳಿ ಒಂದು ಆರ್ಗನೈಸೇಷನನ್ನು ಪ್ರಾರಂಭ ಮಾಡಿ ಆ ಒಂದು ಶೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ ಮೂಲಕ ಅವರು ಬಾಂಬೆ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಶತಾಯಗತಾಯ BR Ambedkar ಅವರು ಲೋಕಸಭೆಗೆ ಬರಲೇ ಕೂಡ್ದು ಅಂತ ಹೇಳಿ ನಿರ್ಣಯ ಮಾಡಿದ್ದಂಥ ನೆಹರೂರವರು ಅಂಬೇಡ್ಕರ್ ಅವರ ವಿರುದ್ಧ ಯಾರೂ ಸ್ಪರ್ಧಿಗಳನ್ನು ಹಾಕಬಾರ್ದು ಅಂತ ಹೇಳಿ ಆಗಿನ ಕಮ್ಯುನಿಸ್ಟ್ ಪಾರ್ಟಿ, ಜನಸಂಘ ಸೇರಿದಾಗೆ ಬಹಳಷ್ಟು ಜನ, ಬಹಳಷ್ಟು ಎಲ್ಲ ಪಕ್ಷಗಳ ಮುಖಂಡರು, ನೇತಾರರು ಯಾವುದೇ ಕಾರಣಕ್ಕೂ ಅವ್ರ ವಿರುದ್ಧ ಸ್ಪರ್ಧೆ ಹಾಕೋದು ಬೇಡ, ಸ್ಪರ್ಧೆ ಮಾಡೋದು ಬೇಡ, ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಲೋಕಸಭೆಗೆ ಕರ್ಕೊಂಬರೋಣ ಅಂತ ಹೇಳಿದ್ರು ಕೂಡ ಅದಕ್ಕೆ ಸೊಪ್ಪಾಗದೇ ಇರತಕ್ಕಂಥ ನೆಹರೂರವರು ಶತಾಯಗತಾಯ ಬಾಬಾ ಸಾಹೇಬರನ್ನ ಸೋಲಿಸಲೇಬೇಕು ಅಂತ ಹೇಳಿ ಹಠವನ್ನು ತೊಟ್ಟು ಆ ಬಾಂಬೆ ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಹಳ ಹೆಸರುವಾಸಿಯಾಗಿದ್ದಂಥ, ಬಹಳ ಶ್ರೀಮಂತರಾಗಿದ್ದಂಥ ನಾರಾಯಣ ಸಾಡೋಜ ಕಬ್ರೋಲ್ಕರ್ ಅನ್ನೋ ಒಬ್ಬ ಜಮೀನ್ದಾರ ಪದ್ಧತಿಯಲ್ಲಿದ್ದಂಥ ಒಬ್ಬ ಹಣವಂತರಿಗೆ ಅವಕಾಶವನ್ನು ಕಾಂಗ್ರೆಸ್ ಪಕ್ಷದಿಂದ ಮಾಡಿಕೊಟ್ಟು ಅವರನ್ನು ಗೆಲ್ಲೋ ರೀತಿಯಲ್ಲಿ ನೋಡ್ಕೊಳ್ತಾರೆ. ಅಲ್ಲಿಗೆ ನೆಹರೂರವರ ಒಂದು ದುರಾಲೋಚನೆ ಏನಿತ್ತು, ಅಂಬೇಡ್ಕರ್ ಅವರನ್ನು ಸೋಲಿಸಲೇಬೇಕು ಅಂತೇಳಿ, ಅದರಲ್ಲಿ ನೆಹರೂರವರು ಜಯವನ್ನು ಗಳಿಸ್ತಾರೆ. ಇಲ್ಲಿ ಅಂಬೇಡ್ಕರ್ ಅವರಿಗೆ ಈ ರೀತಿಯ ಸೋಲನ್ನು ನಿರೀಕ್ಷೆ ಮಾಡದೇ ಇದ್ದಂಥ ಬೇರೆ ಎಲ್ಲ ಪಕ್ಷಗಳು ಆ ಒಂದು ಮೊದಲ ಚುನಾವಣೆಯಲ್ಲಿ Communist Party of India CPI ಅಂತ ಅದು 16 ಸ್ಥಾನಗಳು, ಸೋಷಿಯಲಿಸ್ಟ್ ಪಾರ್ಟಿ 12 ಸ್ಥಾನಗಳನ್ನು, ಭಾರತೀಯ ಜನಸಂಘ 3 ಸ್ಥಾನಗಳನ್ನು, ಅಖಿಲ ಭಾರತ ರಾಮರಾಜ್ಯ ಪರಿಷತ್ತು 3 ಸ್ಥಾನಗಳನ್ನು, ಶೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ 2 ಸ್ಥಾನಗಳನ್ನು ಗೆದ್ದಿರ್ತದೆ. ಇವರೆಲ್ಲರ ಸಹಕಾರದಿಂದ ಡಾಕ್ಟರ್ BR Ambedkar ಅವ್ರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿ ಅವರಿಗೆ ಗೌರವವನ್ನು ಈ ಎಲ್ಲ ಪಕ್ಷಗಳು ಸಮರ್ಪಣೆ ಮಾಡ್ತದೆ. ಆದರೆ ಅದಾದ ನಂತರ BR Ambedkar ಅವರು ರಾಜ್ಯಸಭೆಯ ಬದಲು ನಾನು ಲೋಕಸಭೆಗೆ ಆಯ್ಕೆಯಾಗಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು 1954ರಲ್ಲಿ ಬಾಂದ್ರಾ ಲೋಕಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಆ ಸ್ಪರ್ಧೆ ಅಲ್ಲೂ ಕೂಡ ಇವ್ರನ್ನ ಶತಾಯಗತ ಸೋಲಿಸಲೇಬೇಕು ಅಂತ ಹೇಳಿ ಮತ್ತೆ ನೆಹರೂರವರು ಹೆಣೆದಂಥ ಕುತಂತ್ರದಿಂದ ಒಂದು ಕಾಂಗ್ರೆಸ್ ಅಭ್ಯರ್ಥಿಯ ವಿರುದ್ಧ ಎರಡನೇ ಬಾರಿ ಲೋಕಸಭೆ ಚುನಾವಣೆಯಲ್ಲಿ BR Ambedkar ಅವರನ್ನು ಸೋಲಿಸಲಾಗ್ತದೆ. ಅಂಬೇಡ್ಕರ್ ಅವರು ಸೋತಿದ್ದಲ್ಲ, ಅವ್ರನ್ನ ಸೋಲಿಸಲಾಗುತ್ತೆ. ತಮ್ಮ ಹಣದ ಮತ್ತು ತಮ್ಮ ಅಧಿಕಾರದ ಪ್ರಭಾವಗಳ ಮೂಲಕ ನೆಹರೂರವರು ಅಂಬೇಡ್ಕರ್ ಅವ್ರಿಗೆ ಮೂರನೇ ಬಾರಿ ದೊಡ್ಡ ಮಟ್ಟದ ಅನ್ಯಾಯವನ್ನು ಮಾಡ್ತಾರೆ. ಅದಾದ ನಂತರ 1956ರಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅನ್ನೋ ಒಂದು ಪಕ್ಷವನ್ನು ಪ್ರಾರಂಭ ಮಾಡಿದಂಥ BR Ambedkar ಅವರು 1956ರ ಡಿಸೆಂಬರ್ 6ರಂದು ದೆಹಲಿಯ ಅವರ ಅಲಿಪೋರ್ ರಸ್ತೆಯಲ್ಲಿದ್ದಂಥ ಅವರ ನಿವಾಸದಲ್ಲಿ ತೀವ್ರವಾದಂಥ ಹೃದಯಾಘಾತದಿಂದ ನಿಧನರಾಗ್ತಾರೆ. ಅವರು ನಿಧನರಾದ ಸುದ್ದಿ ಇಡೀ ದೇಶಾದ್ಯಂತ ಕಾಡ್ಗಿಚ್ಚಿನಂತೆ ಹಬ್ಬಿ, ಹಾಗೆಲ್ಲ ಈಗಿನ ರೀತಿಯಲ್ಲಿ ದೂರವಾಣಿ ಎಲ್ಲ ಇಲ್ಲದೇ ಇದ್ದಿದ್ರಿಂದ ಹಾಗೆಲ್ಲ ಜನರು ಸಂಪರ್ಕಕ್ಕೆ ವಿಷಯಗಳನ್ನು ಮುಟ್ಟಿಸ್ಲಿಕ್ಕೆ ಟೆಲಿಗ್ರಾಮ್ಗಳನ್ನೇ ಅವಲಂಬಿಸಿದಂಥ ದಿನಗಳಲ್ಲಿ ಅಂತಹ 1956ರ ಡಿಸೆಂಬರ್ 6ರಂದು ಅವರು ತೀರ್ಕೊಂಡ ಒಂದೇ ದಿನದಲ್ಲಿ ಸಂಜೆ ಒಳಗೆ ಸುಮಾರು 16,000ಕ್ಕೂ ಹೆಚ್ಚು ಟೆಲಿಗ್ರಾಮ್ಗಳು ದೆಹಲಿಯನ್ನು ತಲುಪತ್ತೆ. 24 ಗಂಟೆಗಳ ಒಳಗೆ 60,000ಕ್ಕೂ ಹೆಚ್ಚು ಟೆಲಿಗ್ರಾಮ್ಗಳು ದೆಹಲಿಗೆ ತಲುಪಿ, ಕೇಂದ್ರ ಸರ್ಕಾರಕ್ಕೆ ತಲುಪಿ, BR Ambedkar ಅವರ ಅಂದರೆ ಬಾಬಾ ಸಾಹೇಬರ ಅಂತ್ಯ ಸಂಸ್ಕಾರ ದೆಹಲಿಯಲ್ಲೇ ಆಗಬೇಕು ಅನ್ನೋ ಒಂದು ಮನವಿಯನ್ನು ಮಾಡ್ಕೊಂಡಿರ್ತಾರೆ. ಇಷ್ಟು ಟೆಲಿಗ್ರಾಮ್ಗಳಲ್ಲಿದ್ದಂಥ 60,000ಕ್ಕೂ ಹೆಚ್ಚು ಟೆಲಿಗ್ರಾಮ್ಗಳಲ್ಲಿದ್ದಂಥ ವಿಷಯ ಒಂದೇ, ಬಾಬಾ ಸಾಹೇಬರ ಅಂತ್ಯಕ್ರಿಯೆ ದೆಹಲಿಯಲ್ಲೇ ಆಗಬೇಕು ಅಂತ ಹೇಳಿ ಎಲ್ಲರೂ ಮನವಿ ಮಾಡ್ಕೊಂಡಿರ್ತಾರೆ. ಆದರೆ ಆಗಿನ ಪ್ರಧಾನಮಂತ್ರಿ ನೆಹರೂರವರು, ನಾನು ಈಗಾಗಲೇ ಹೇಳಿದ ಹಾಗೆ ಅದ್ಯಾವುದೋ ಕಾರಣಕ್ಕೆ ದೊಡ್ಡ ಮಟ್ಟದ ದ್ವೇಷವನ್ನು ಬಿ.ಆರ್. ಅಂಬೇಡ್ಕರ್ ಅವ್ರ ಬಗ್ಗೆ ಹೊಂದಿದ್ದಂಥ ನೆಹರೂರವರು ದೆಹಲಿಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ನಿರಾಕರಣೆ ಮಾಡೋದ್ರ ಜೊತೆಗೆ ಒಂದೇ ಒಂದು ಇಂಚು ಜಾಗವನ್ನು ಕೂಡ ಅವರ ಸಮಾಧಿಗೆ ನೀಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಜನವಿರೋಧಿ ಕೆಲಸವನ್ನು, ಜನವಿರೋಧಿ ಮಾತುಗಳನ್ನು ಅವತ್ತಾಡ್ತಾರೆ. ಆದರೆ ಅದು ಅವರ ವಿರುದ್ಧ ಮಾತಾಡುವಂಥ ಧೈರ್ಯ ಪಟೇಲರಿಗೆ ಹೊರತುಪಡಿಸಿ ಇನ್ಯಾರಿಗೂ ಅವತ್ತು ಇರಲಿಲ್ಲ. ಇದಾದ ನಂತರ ದೆಹಲಿಯಲ್ಲಿ ನೀವು ನೋಡಿದ್ದೀರಾ, ರಾಜೀವ್ ಗಾಂಧಿ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ನೆಹರು ಇರ್ಬೋದು, ಗಾಂಧೀಜಿಯವರು ಇರ್ಬೋದು, ಇವರ ಸ್ಮಾರಕಕ್ಕೆ 50 ಎಕರೆ, 60 ಎಕರೆ, 100 ಎಕರೆಗಳಷ್ಟು ವಿಸ್ತೀರ್ಣದ ಜಾಗಗಳನ್ನು ಕೊಟ್ಕೊಂಡಿರ್ತಂಥ ಈ ಕಾಂಗ್ರೆಸ್ ಇವರು ಇಂತಹ ಮಹಾನ್ ವ್ಯಕ್ತಿಯ ಅಂತ್ಯ ಸಂಸ್ಕಾರಕ್ಕೆ ಅವರ ಸಮಾಧಿಯನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಇಂಚು ಜಾಗವನ್ನು ಕೂಡ ಕೊಡೋದಿಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ಬಹಿರಂಗವಾಗಿ ಅವರು ಹೇಳ್ತಾರೆ. ಅಂತಿಮವಾಗಿ ಬಾಂಬೆಯ ದಾದರ್ನ ಚೌಪಟಿ ಬೀಚ್ ಬಳಿ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗ್ತದೆ. ಇದಾದ ನಂತರ ಭಾರತ ರತ್ನ ಪ್ರಶಸ್ತಿಗೆ ಬೇರೆ ಎಲ್ಲರಿಗಿಂತಲೂ ಅತಿ ಹೆಚ್ಚು ಅರ್ಹತೆಯನ್ನು ಹೊಂದಿದ್ದಂಥ ವ್ಯಕ್ತಿ ಅಂತಂದರೆ ಇಬ್ಬರು, ಮೊದಲು ಸುಭಾಷ್ ಚಂದ್ರ ಬೋಸ್ ಅವರು, ನಂತರ ಬಿ.ಆರ್. ಅಂಬೇಡ್ಕರ್ ಅವರು. ಇವರಿಬ್ಬರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ಕಾಂಗ್ರೆಸ್ ಪಕ್ಷ ಅವರ ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಅವತ್ತು ಕೊಟ್ಟಿಲ್ಲ. ತಮ್ಮ ಅವಧಿಯಲ್ಲಿ ತಮಗೆ ತಾವೇ, ತಾವು ಬದುಕಿದ್ದಾಗಲೇ ತಮಗೆ ತಾವೇ ಭಾರತ ರತ್ನ ಪ್ರಶಸ್ತಿಗಳನ್ನು ಕೊಟ್ಕೊಂಡಂಥ ಕುಖ್ಯಾತಿಯನ್ನು ಪಡೆದಿರ್ತಕ್ಕಂಥ ನೆಹರೂರವ್ರಿಗೆ ಅವರು ಪ್ರಧಾನಮಂತ್ರಿ ಆಗಿದ್ದಾಗಲೇ ಅವರೇ ಭಾರತ ರತ್ನ ಪ್ರಶಸ್ತಿಯನ್ನು, ಇಂದಿರಾ ಗಾಂಧಿ ಅವರಿಗೆ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗಲೇ, ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗಲೇ ಭಾರತ ರತ್ನ ಪ್ರಶಸ್ತಿಗಳನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಅಂತಹ ಲಜ್ಜೆಗೆಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇಂತಹ ಮಹಾನ್ ಚೇತನಕ್ಕೆ, ಭಾರತಾಂಬೆಯ ಹೆಮ್ಮೆಯ ಪುತ್ರನಿಗೆ ಭಾರತ ರತ್ನ ಕೊಡಲಿಕ್ಕೆ ತಯಾರಾಗಲೇ ಇಲ್ಲ. ಅಂತಿಮವಾಗಿ ಭಾರತೀಯ ಜನತಾ ಪಾರ್ಟಿಯ ಸಹಕಾರದಿಂದ ರಚನೆಯಾಗಿದ್ದಂಥ ನ್ಯಾಷನಲ್ ಫ್ರಂಟ್ ಮೈತ್ರಿಕೂಟದ ಸರ್ಕಾರ, VP Singh ಅವರ ಪ್ರಧಾನಮಂತ್ರಿಗಳಾಗಿದ್ದಂಥ ಆ ಸರ್ಕಾರ 1990ರಲ್ಲಿ ಅಂತಿಮವಾಗಿ ಡಾಕ್ಟರ್ BR Ambedkar ಅವರಿಗೆ, ಬಾಬಾ ಸಾಹೇಬ್ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ತನ್ನ ಗೌರವವನ್ನು ಸಮರ್ಪಣೆ ಮಾಡ್ತು ಮತ್ತು ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತು. ಅದರ ಮೂಲಕ ಭಾರತ ರತ್ನ ಪ್ರಶಸ್ತಿಗೆ ಒಂದು ಗೌರವವನ್ನು ದೊರಕಿಸ್ಕೊಡುವಂಥ ಕೆಲಸವನ್ನು VP Singh ಅವರ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ಸಹಕಾರದಿಂದ ರಚನೆಯಾಗಿದ್ದಂಥ ಸರ್ಕಾರ ಮಾಡಿತು. ಇದಾದ ನಂತರ 2012ರಲ್ಲಿ ನ್ಯೂಸ್ 18 ಮತ್ತು CNN IBN ಸುದ್ದಿ ಸಂಸ್ಥೆಗಳು ನಡೆಸಿದಂಥ ರಾಷ್ಟ್ರೀಯ ಮಟ್ಟದ ಸಮೀಕ್ಷೆಯಲ್ಲಿ ಈ ದೇಶದ ಇಲ್ಲಿಯವರೆಗಿನ ನಾಯಕರುಗಳ ಪೈಕಿ the greatest Indian since independence ಅಂತ, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಇಲ್ಲಿಯವರೆಗಿನ ಅಪ್ರತಿಮ ನಾಯಕರು ಯಾರು ಅನ್ನೋ ಒಂದು ಸಮೀಕ್ಷೆಯನ್ನು ಇಡೀ ದೇಶಾದ್ಯಂತ ನಡೆಸ್ತಾರೆ. 2 ಕೋಟಿಗೂ ಹೆಚ್ಚು ಜನ ಅಂಬೇಡ್ಕರ್ ಅವರ ಪರ ಮತ ಚಲಾವಣೆ ಮಾಡಿ ನೆಹರೂರವರು ಆ ಸಮೀಕ್ಷೆಯಲ್ಲಿ 3ನೇ ಸ್ಥಾನಕ್ಕೆ ಹೋಗ್ತಾರೆ. ಮೊದಲ ಸ್ಥಾನದಲ್ಲಿ ಡಾಕ್ಟರ್ BR Ambedkar ಅವರು ಇರ್ತಾರೆ. ಅಲ್ಲಿಗೆ ದೇಶದ ಜನ ಸ್ವಾತಂತ್ರ್ಯ ನಂತರದ ನಾಯಕರ ಪೈಕಿ ಅಪ್ರತಿಮ ನಾಯಕ ಯಾರು ಅನ್ನೋದು ಆಯ್ಕೆಯನ್ನು ಅವರೇ ಮಾಡೋದ್ರ ಮೂಲಕ the greatest Indian since independence ಪ್ರಶಸ್ತಿಯನ್ನು ಡಾಕ್ಟರ್ BR Ambedkar ಅವರಿಗೆ ಕೊಡುವಂಥ ಗೌರವವನ್ನು ಸೂಚಿಸ್ತಾರೆ. ಯಾವ ಬಾಬಾ ಸಾಹೇಬ್ ಅವರು ಮಹಾಪರಿನಿರ್ವಾಣ ಹೊಂದದಂಥ, ಅಂದರೆ ನಮ್ಮ ಮಾತುಗಳಲ್ಲಿ ಹೇಳೋದಾದ್ರೆ ಅವರು ನಿಧನ ಹೊಂದದಂಥ ದೆಹಲಿಯ ಅಲಿಪುರ್ ರಸ್ತೆಯ ಅವರ ನಿವಾಸವನ್ನು ಡಾಕ್ಟರ್ BR Ambedkar ರಾಷ್ಟ್ರೀಯ ಸ್ಮಾರಕವನ್ನಾಗಿ ಪರಿವರ್ತನೆ ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು 21/3/2017ರಂದು ಶಂಕುಸ್ಥಾಪನೆ ಮಾಡ್ತಾರೆ. 13/4/2018ರಂದು ಅವರ ಜನ್ಮದಿನದ ಹಿಂದಿನ ದಿನ ಅದನ್ನು ಲೋಕಾರ್ಪಣೆ ಮಾಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸ್ಮಾರಕವನ್ನಾಗಿ BR Ambedkar ಅವರ ನಿವಾಸವನ್ನು ದೆಹಲಿಯಲ್ಲಿ ಅಲಿಪುರ್ ರಸ್ತೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಾವೆಲ್ಲ ಅದನ್ನು ನೋಡ್ಬೋದಾಗಿರ್ತಕ್ಕಂಥದ್ದು. ಆದರೆ ಅಖಂಡ ಭಾರತಕ್ಕೆ ಒಂದೇ ಸಂವಿಧಾನ ಅಂತ ಅಂಬೇಡ್ಕರ್ ಅವರು ಪ್ರತಿಪಾದಿಸ್ಕೊಂಡು ಬರ್ತಾ ಇದ್ರು ಕೂಡ ಸಂವಿಧಾನದ ಕರ್ತ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ತಮ್ಮ ಅವಧಿ ಉದ್ದಕ್ಕೂ ಕೂಡ ಅಖಂಡ ಭಾರತಕ್ಕೆ ಒಂದೇ ಸಂವಿಧಾನ ಅಂತ ಹೇಳ್ಕೊಂಡು ಬರ್ತಾ ಇದ್ರು ಕೂಡ ನೆಹರೂರವರು ಅದನ್ನು ವಿರೋಧ ಮಾಡಿ, ಕಾಶ್ಮೀರ ವಿಷಯದಲ್ಲಿ ಅದನ್ನು ವಿರೋಧ ಮಾಡಿ ಕಾಶ್ಮೀರಕ್ಕೆ ಪ್ರತ್ಯೇಕವಾದಂಥ ಕಾನೂನು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಸಹಾಯ ಮಾಡ್ತಾರೆ. ಅಲ್ಲಿಗೆ ಅಂಬೇಡ್ಕರ್ ಅವರ ಆಶಯಕ್ಕೆ, ಅಂಬೇಡ್ಕರ್ ಅವರಿಂದ ರಚನೆ ಆದಂಥ ಸಂವಿಧಾನಕ್ಕೆ ದೊಡ್ಡ ಮಟ್ಟದ ದ್ರೋಹವನ್ನು ನೆಹರೂರವರು ಮಾಡೋದ್ರ ಮೂಲಕ ಈ ದೇಶಕ್ಕೆ ಎರಡು ಸಂವಿಧಾನವನ್ನು ಜಾರಿಗೆ ತರುವಂಥದ್ರಲ್ಲಿ, ಎರಡು ರಾಷ್ಟ್ರಧ್ವಜವನ್ನು ಜಾರಿಗೆ ತರುವಂಥದ್ರಲ್ಲಿ ಅವರು ಅವ್ರದೇ ಕಾರಣಗಳಿಗೆ ಅವರು ಕಾರ್ಯನಿರ್ವಹಣೆ ಮಾಡ್ತಾರೆ. ಕಾರಣ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಮಹಮ್ಮದ್ ಅಲಿ ಜಿನ್ನಾ ಒಂದು ಕಡೆ, ಶೇಖ್ ಅಬ್ದುಲ್ಲಾ ಅವರು ಒಂದು ಕಡೆ, ನೆಹರು ಅವರು ಒಂದು ಕಡೆ, ಇವರ ಮಧ್ಯೆ ಯಾವ ಸಂಬಂಧ ಯಾವ ರೀತಿ ಇತ್ತು ನಮಗೆಲ್ಲ ಬಿಟ್ಟಿರ್ತಕ್ಕಂಥದ್ದು. ಯಾಕಂದರೆ ನಾವೆಲ್ಲ ಮಹನೀಯರ ಆತ್ಮಚರಿತ್ರೆಯನ್ನು ಓದಿದಾಗ ಈ ಮೂರು ಜನರ ಮಧ್ಯೆ ಇದ್ದಂಥ ಒಬ್ಬರಿಗೊಬ್ಬರಿಗಿದ್ದಂಥ ಸಂಬಂಧಗಳು, ಸಂಪರ್ಕಗಳು ಏನು ಅನ್ನೋದು ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅದಾದ ನಂತರ 1952ರಿಂದ 2014ರವರೆಗೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ನಡೆಸಿದ್ದಂಥ ಅವಧಿಯಲ್ಲಿ ಒಟ್ಟು 71 ಸಲ ಇಲ್ಲಿಯವರೆಗೆ ಸಂವಿಧಾನವನ್ನು ದೊಡ್ಡ ಮಟ್ಟದಲ್ಲಿ ತಿದ್ದುಪಡಿ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವರ ವಿರೋಧಿ ನಿಲುವನ್ನು ಮತ್ತೆ ಮತ್ತೆ ಅದು ತೋರಿಸ್ತಾ ಹೋಯಿತು. ಆದರೆ ಎಲ್ಲೂ ಈಗಿನಷ್ಟು ಆಗ ವಿದ್ಯುನ್ಮಾನ ಮಾಧ್ಯಮಗಳು ಇಲ್ಲದೇ ಇದ್ದಿದ್ದರಿಂದ, ಹಾಗೆ ಮಾಧ್ಯಮಗಳು ಇದರ ಬಗ್ಗೆ ಅಂಥ ತೀವ್ರವಾದಂಥ ಆಸಕ್ತಿ ವಹಿಸದೇ ಇದ್ದಿದ್ದರಿಂದ, ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರದ ಅವಧಿಯಲ್ಲಿ, ಕೇಂದ್ರದ ಅವಧಿಯಲ್ಲಿ, ಆಡಳಿತದ ಅವಧಿಯಲ್ಲಿ ಮಾಡಿರ್ತಕ್ಕಂಥ 71 ಸಲ ಸಂವಿಧಾನದ ತಿದ್ದುಪಡಿ ಕಾರ್ಯಗಳು ಜನರ ಗಮನಕ್ಕೆ ಬರೋದ್ರಲ್ಲಿ ಸ್ವಲ್ಪ ವಿಫಲವಾಯಿತು. ಆದರೆ 1975 ಜೂನ್ 17ನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ಆದೇಶದಿಂದ ತಮ್ಮ ಲೋಕಸಭಾ ಸದಸ್ಯ ಸ್ಥಾನವನ್ನು ಹೈಕೋರ್ಟ್ ಅಲಹಾಬಾದ್ ಉಚ್ಚ ನ್ಯಾಯಾಲಯ ಅನೂರ್ಜಿತಗೊಳಿಸಿದ್ದಂಥ ಆದೇಶದ ವಿರುದ್ಧ ಆಕ್ರೋಶಗೊಂಡಿದ್ದಂಥ ಇಂದಿರಾ ಗಾಂಧಿಯವರು ಭಾರತ ಸಂವಿಧಾನದ 352ನೇ ವಿಧಿ, ಆರ್ಟಿಕಲ್ 352, ಆರ್ಟಿಕಲ್ 352ಗೆ ದಿಢೀರಂತ ರಾತ್ರೋರಾತ್ರಿ ತಮ್ಮ ಕೈಗೊಂಬೆಯಾಗಿದ್ದಂಥ ಅಂದಿನ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ಅವರ ಮೂಲಕ ಅದನ್ನು ತಿದ್ದುಪಡಿ ಮಾಡಿ ಆರ್ಟಿಕಲ್ 352/1, ಆರ್ಟಿಕಲ್ 352/1 ಅಂತ ಹೇಳಿ ಅದನ್ನು ತಿದ್ದುಪಡಿ ಮಾಡಿ ಈ ದೇಶದಲ್ಲಿ 21 ತಿಂಗಳ ತುರ್ತು ಪರಿಸ್ಥಿತಿಯನ್ನು ಹೇರಿ 25/6/1975ರಿಂದ 21/3/1977ರವರೆಗೆ 21 ತಿಂಗಳ ಅವಧಿವರೆಗೆ ಈ ದೇಶದಲ್ಲಿ ನಿರಂಕುಶ ಆಡಳಿತವನ್ನು, ಸರ್ವಾಧಿಕಾರಿ ಆಡಳಿತವನ್ನು ಹೇರಿ ಯಾವ ರೀತಿ ಮಾಡಿದ್ರು. ಆ ಸಂದರ್ಭದಲ್ಲಿ ಪತ್ರಕರ್ತರು, ವಿರೋಧ ಪಕ್ಷದ ನಾಯಕರು, ಬೇರೆ ಬೇರೆ ಸಂಘಟನೆಗಳನ್ನ ನಿರ್ದಾಕ್ಷಿಣ್ಯವಾಗಿ ಬಂಧಿಸಿ ಅವರಿಗೆ ಕೊಡಬಾರ್ದೇ ಇರತಕ್ಕಂಥ ಚಿತ್ರಹಿಂಸೆಗಳನ್ನು ಕೊಡೋದ್ರ ಮೂಲಕ ಪ್ರಜಾಪ್ರಭುತ್ವ ವಿರೋಧಿ ನಿಲುವನ್ನು ಕಾಂಗ್ರೆಸ್ ಪಕ್ಷ ಆ 21 ತಿಂಗಳ ಕಾಲ ರಾಜಾರೋಷವಾಗಿ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವರ ಇಂದ ರಚನೆ ಆಗಿರ್ತಕ್ಕಂಥ ಸಂವಿಧಾನಕ್ಕೂ ದೊಡ್ಡ ವಂಚನೆಯನ್ನು ಮಾಡಿದ್ರು. ಹಾಗೆ ದೇಶದ ನಾಗರಿಕರಿಗೂ ದೊಡ್ಡ ವಂಚನೆಯನ್ನು ಮಾಡುವಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮತ್ತು ಆ ಪಕ್ಷದ ಪ್ರಧಾನಮಂತ್ರಿಗಳಾಗಿದ್ದಂಥ ಇಂದಿರಾ ಗಾಂಧಿ ಅವರು ಮಾಡೋದ್ರ ಜೊತೆಗೆ ಅದೇ ಸಂದರ್ಭದಲ್ಲಿ ಸಂವಿಧಾನದ 38 ಮತ್ತು 39ನೇ ತಿದ್ದುಪಡಿಯನ್ನು ಕೂಡ ಎಲ್ಲ ವಿರೋಧ ಪಕ್ಷಗಳ ವಿರೋಧದ ಮಧ್ಯೆ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವರಿಗೆ ದೊಡ್ಡ ಮಟ್ಟದ ಅನ್ಯಾಯವನ್ನು ಮತ್ತು ಅವಮಾನವನ್ನು ಮಾಡುವಂಥ ಕೆಲಸ ಮತ್ತು ಅವರಿಂದ ರಚನೆಯಾಗಿದ್ದಂಥ ಸಂವಿಧಾನದ ದೊಡ್ಡ ಒಂದು ತಿದ್ದುಪಡಿಯನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ರು. ಇದಾಗಿ ಅಂಬೇಡ್ಕರ್ ಅವರ ರಾಜಕೀಯ ಪ್ರಾರಂಭದ ದಿನದಿಂದ ಅವರ ಅಂತ್ಯದವರೆಗೆ ನಿರಂತರವಾಗಿ ಅಂಬೇಡ್ಕರ್ ಅವರ ರಾಜಕೀಯ ಪತನವನ್ನೇ ಎದುರು ನೋಡ್ತಾ ಇದ್ದಂಥ ಮತ್ತು ಅದಕ್ಕೋಸ್ಕರ ಹಲವಾರು ಕಾನೂನು ಬಾಹಿರ ಕುತಂತ್ರಗಳನ್ನು ಮಾಡ್ತಾ ಅಂಬೇಡ್ಕರ್ ಅವರ ವಿರುದ್ಧ ದ್ವೇಷದ ರಾಜಕಾರಣವನ್ನು ಬಹಿರಂಗವಾಗಿಯೇ ಮಾಡಿದ್ದಂಥ ನೆಹರು ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ದಿಢೀರಂತ ಬಾಬಾ ಸಾಹೇಬರು ಅವರ ಆಡಳಿತ ವೈಖರಿಯಿಂದ, ಅವರ ರಾಜಕೀಯ ನಿಲುವುಗಳಿಂದ ಮತ್ತು ವೈಯಕ್ತಿಕ ನಿಲುವುಗಳಿಂದ ಇಡೀ ಭಾರತ ದೇಶಾದ್ಯಂತ ಅತಿ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮತಾರೆ ಅನ್ನೋ ಯಾವುದೇ ಕಲ್ಪನೆ ಇಲ್ಲದೆ ಇವತ್ತು ಹತ್ತಾರು ಕೋಟಿ ಜನ ಡಾಕ್ಟರ್ BR Ambedkar ಅವ್ರನ್ನ ತಮ್ಮ ಮನೆಯ ದೇವರ ರೀತಿಯಲ್ಲಿ ಕಾಣ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಅನಿವಾರ್ಯವಾಗಿ ಕಾಂಗ್ರೆಸ್ ಪಕ್ಷದ ನಾಯಕರು ಇವತ್ತು ಬೂಟಾಟಿಕೆ ರಾಜಕಾರಣವನ್ನು ಮಾಡ್ತಾ ಅಂಬೇಡ್ಕರ್ ಅವರ ಬಗ್ಗೆ ದಿಢೀರಂತ ಊಸರವಳ್ಳಿಯ ರೀತಿಯಲ್ಲಿ ತಮ್ಮ ಪ್ರೀತಿಯನ್ನು ತೋರ್ಪಡಿಸುವಂಥ ಒಂದು, ಬಲವಂತವಾಗಿ ತೋರ್ಪಡಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ವಿದ್ಯಾವಂತರು ಅಂಬೇಡ್ಕರ್ ಅವರ ಸಂಪೂರ್ಣ ಇತಿಹಾಸವನ್ನು, ನೆಹರೂರವರ ಸಂಪೂರ್ಣ ಇತಿಹಾಸವನ್ನು, ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಇತಿಹಾಸವನ್ನು ಬಲ್ಲಂಥ ಯಾವೊಬ್ಬ ಸುಶಿಕ್ಷಿತರು ಕೂಡ ಇವರ ಒಂದು ಈ ಕುಟಿಲತೆ ಮತ್ತು ಇವರ ಬೂಟಾಟಿಕೆಗಳನ್ನು ನಂಬದೇ ಇರತಕ್ಕಂಥ ಈ ದಿನಗಳಲ್ಲಿ ಬಲವಂತವಾಗಿ ಅಂಬೇಡ್ಕರ್ ಅವರ ಪರವಾದಂಥ ಹೋರಾಟಗಳನ್ನು, ಮಾತುಗಳನ್ನು ಆಡ್ತಾ ತಾವು ಎಂಥ ಊಸರವಳ್ಳಿ ಸ್ವಭಾವದವರು ಅಂತೇಳಿ ಜಗಜಾಹೀರು ಮಾಡೋದಕ್ಕೆ ಇನ್ನಿಲ್ದೇ ಇರೋ ರೀತಿಯಲ್ಲಿ ಹೆಣಗಾಡ್ತಾ ನಗುಪಾಟ್ಲಿಗೀಡಾಗ್ತಾ ಇದ್ದಾರೆ. ಅದರಿಂದ ಬಾಬಾ ಸಾಹೇಬರಿಗೆ ಅವರ ಜೀವನದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡಿದಷ್ಟು ದ್ರೋಹ, ಕಾಂಗ್ರೆಸ್ ಪಕ್ಷದ ನಾಯಕರು ಮಾಡಿದಂಥ ಅನ್ಯಾಯ ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ವಿಶೇಷವಾಗಿ ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಏಳಿಗೆಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರು ಡಾಕ್ಟರ್ BR Ambedkar ಅವರು. ಮತ್ತು ಈ ದೇಶದ ಸಮಗ್ರತೆ ಮತ್ತು ಏಕತೆ ಸಂಬಂಧಪಟ್ಟ ಹಾಗೆ ಬಹಿರಂಗವಾದಂಥ ನಿರ್ಣಯಗಳನ್ನು ಅವರು ಹೊರಹೊಮ್ಮಿದ್ರು. ಅದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಪಕ್ಷದ ಇಂಥ ಊಸರವಳ್ಳಿಯ ನಾಟಕಗಳನ್ನು, ಅವರ ಊಸರವಳ್ಳಿ ಬಣ್ಣದ ಮಾತುಗಳನ್ನು ನೋಡ್ತಾ ನಿಜವಾದ ವಿಷಯ ಏನು ಅಂತ ತಿಳ್ಕೊಳ್ಬೇಕು. ಮತ್ತು BR Ambedkar ಅವರಿಗೆ ಕಾಂಗ್ರೆಸ್ ಪಕ್ಷ, ನೆಹರು, ಇಂದಿರಾ ಗಾಂಧಿಯವರು ಸೇರಿದಾಗೆ ಮಾಡಿದಂಥ ಅನ್ಯಾಯಗಳು ಮತ್ತು ಅವ್ರನ್ನ ನಡ್ಸ್ಕೊಂಡಂಥ ರೀತಿ ಮತ್ತು ಅವ್ರು ಮಾಡಿದಂಥ ದ್ರೋಹಗಳ ಬಗ್ಗೆ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿ ನಾನು ಬಹಿರಂಗವಾಗಿ ಎಲ್ಲರನ್ನೂ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.